ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದೊಳ್ಳೆ ಆರೋಗ್ಯಕರವಾಗಿರುವಂತಹ ದೋಸೆನ ತೋರಿಸ್ತಾ ಇದ್ದೀನಿ. ಮೆಲೆಟ್ಸ್ ಹಾಗೂ ಕೆಂಪಕ್ಕಿಯನ್ನು ಬಳಸ್ಕೊಂಡು ಮಾಡ್ತಾಯಿದ್ದೀನಿ ಈ ಒಂದು ದೋಸೆನ. ಬನ್ನಿ, ಈ ಒಂದು dosa ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಅರ್ಧ ಲೋಟದಷ್ಟು ಇಲ್ಲಿ ಕೆಂಪಕ್ಕಿನ ತೊಗೊಂಡಿದ್ದೀನಿ. ಕೆಂಪಕ್ಕಿ ಅಥವಾ ಹಾಕ್ಬೋದು, ಅಥವಾ ಬಿಳಿ ಅಕ್ಕಿ ನಾವು ದೋಸೆಗೋಸ್ಕರ ಯೂಸ್ ಮಾಡ್ತೀವಲ್ಲ ಅದು ಸಹ ಹಾಕ್ಬೋದು. ಇಲ್ಲಿ ನಾನು ಮೆಲೆಟ್ಸನ್ನು ತೊಗೊಂಡಿದ್ದೀನಿ. ಇದು ನವಣೆ, ಇದನ್ನು ಸಹ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ಇದನ್ನು, ಕೆಂಪಕ್ಕಿಗಿಂತ ಸ್ವಲ್ಪ ಕಡಿಮೆ ಅಷ್ಟೇ ಇದನ್ನು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಕಪ್ಪಷ್ಟಿದೆ ಇದು. ಅರ್ಧ ಕಪ್ಪು ನಾನು ಕೆಂಪಕ್ಕಿನ ತೊಗೊಂಡಿದ್ದೀನಿ, ಕಾಲು ಕಪ್ಪಷ್ಟು ಮೆಲೆಟನ್ನು ತೊಗೊಂಡಿದ್ದೀನಿ, ನವಣೆಯನ್ನು. ಹಾಗೆ ಕಾಲು ಕಪ್ಪಷ್ಟು ಉದ್ದಿನಬೇಳೆಯನ್ನು ಹಾಕಿದ್ದೀನಿ. ಈ ದೋಸೆಯನ್ನು ನೀವು ಎರಡು ರೀತಿಯಾಗಿ ಮಾಡ್ಬೋದು. ಇನ್ಸ್ಟೆಂಟ್ ಕೂಡ ಮಾಡ್ಬೋದು, ಅಥವಾ ನೀವು ರಾತ್ರಿ ಇಡೀ ಇಟ್ಬಿಟ್ಟು ಬೆಳಗ್ಗೆ ಸಹ ಮಾಡ್ಬೋದು. ಇಲ್ಲಿ ಮೆಂತ್ಯ ಹಾಕಿದ್ದೀನಿ, ಒಂದು ಕಾಲು ಚಮಚದಷ್ಟು ಮೆಂತ್ಯ, ಒಂದು ಚಮಚದಷ್ಟು ಕಡಲೆಬೇಳೆಯನ್ನು ಹಾಕಿದ್ದೀನಿ. ಹಾಗೆ ಒಂದು ಕಾಲು ಕಪ್ಪಷ್ಟು ವೈಟ್ ರೈಸ್, ನಾವೇನು ಸೊಸೈಟಿ ರೈಸ್ ಎಲ್ಲ ಏನು ಬರುತ್ತೆ ಅದನ್ನು ಹಾಕ್ಕೋಬೋದು, ಅಥವಾ ಯಾವುದು ಅನ್ನಕ್ಕೋಸ್ಕರ ಮನೆಯಲ್ಲಿ ಬಳಸ್ತೀವಿ ಆ ರೈಸ್ ಕೂಡ ಹಾಕ್ಕೋಬೋದು. ಒಂದು ಕಾಲು ಕಪ್ಪಷ್ಟು ಹಾಕಿದ್ದೀನಿ, ಯಾಕಂದರೆ ಬೈಂಡಿಂಗ್ ಬರೋಲ್ಲ, ಅದಕ್ಕೋಸ್ಕರ ವೈಟ್ ರೈಸನ್ನು ಕಾಲು ಕಪ್ಪಷ್ಟು ನಾನಿಲ್ಲಿ ಹಾಕಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು 4ರಿಂದ 5 ಸತಿ ಇದನ್ನು ವಾಶ್ ಮಾಡಬೇಕಾಗತ್ತೆ. ಚೆನ್ನಾಗಿ ವಾಶ್ ಮಾಡಿ ಇವಾಗ ನಾನು ನೆನೆಸೋದಕ್ಕೆ ಇಟ್ಟಿದ್ದೀನಿ. ಒಂದು 5ರಿಂದ 6 ಗಂಟೆ ಕಾಲ ಇದನ್ನು ನೆನೆಸಿದ್ದೀನಿ ನಾನು. ನಂತರ ಇದನ್ನು ರುಬ್ಕೊಳ್ಳೋಣ. ನೈಸಾಗಿ ರುಬ್ಕೊಂಡ್ರೆ dosa ಚೆನ್ನಾಗಿ ಬರುತ್ತೆ. ಹಾಗೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನಾನು ರುಬ್ಕೊಳ್ತಾ ಇದ್ದೀನಿ. ಇದನ್ನು ನೈಸಾಗಿ ರುಬ್ಬಿ ನೋಡಿ, ಇನ್ನೊಂದು ಸ್ವಲ್ಪ ಇಲ್ಲಿ ನಾನು ರುಬ್ಬಬೇಕಾಗಿದೆ. ರುಬ್ಬಿ ನಾನಿವಾಗ ತೆಗಿತೀನಿ ಇದನ್ನು. ಇವಾಗ ರುಬ್ಕೊಂಡು ಒಂದು ಪಾತ್ರೆಗೆ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನೀವು ಇಡ್ಲಿ ಸಹ ಮಾಡ್ಬೋದು, ದೋಸೆಯು ಸಹ ಮಾಡ್ಬೋದು. ಸ್ವಲ್ಪ ಗಟ್ಟಿಯಾಗಿ ರುಬ್ಬಿದ್ರೆ ಇದರಲ್ಲಿ ನೀವು ಇಡ್ಲಿ ಸಹ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಕಾಲು ಕಪ್ಪಷ್ಟು ಅನ್ನವನ್ನು ಹಾಕ್ತಾಯಿದ್ದೀನಿ. ಅನ್ನ ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ dosa ಬರುತ್ತೆ. ಅದಕ್ಕೋಸ್ಕರ dosa ನಾನು ಅನ್ನವನ್ನು ಹಾಕಿದ್ದೀನಿ. ಅದರ ಬದಲಾಗಿ ನೀವು ಅವಲಕ್ಕಿ ಬರುತ್ತಲ್ಲ, ಗಟ್ಟಿ ಅವಲಕ್ಕಿ, ಅದನ್ನು ಸಹ ಬಳಸ್ಬೋದು. ನಾನಿಲ್ಲಿ ಅನ್ನವನ್ನು ಹಾಕಿ ರುಬ್ಬಿ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲವನ್ನು ಹಿಟ್ಟನ್ನು.
ಇವಾಗ ಮಿಕ್ಸ್ ಮಾಡಿಕೊಂಡು ಅರ್ಧ ನಾನು ತೆಗೆದಿಟ್ಟಿದ್ದೀನಿ. ಇನ್ನು ಅರ್ಧಕ್ಕೆ ನಾನಿಲ್ಲಿ ಈನೋವನ್ನು ಹಾಕ್ತಾಯಿದ್ದೀನಿ. ಈನೋ ಫ್ರೂಟ್ ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆ ಉಪ್ಪನ್ನು ಸಹ ಸೇರಿಸ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಹಾಕ್ಕೊಂಡು ಇದನ್ನು ಇನ್ಸ್ಟೆಂಟಾಗಿ dosa ಮಾಡ್ಕೋಬೋದು. ಇನ್ನೊಂದು ಅರ್ಧ ನಾನು ಎತ್ತಿಟ್ಟಿದ್ದೀನಿ, ಅದು ರಾತ್ರಿ ಫರ್ಮೆಂಟ್ ಆಗುತ್ತೆ. ಫರ್ಮೆಂಟ್ ಆದಾಗ ನೀವು ಬೆಳಗ್ಗೆ dosaನ ಇಡ್ಲಿ ಅಥವಾ dosa ಏನು ಬೇಕೋ ಅದನ್ನು ಮಾಡ್ಕೋಬೋದು. ಇಲ್ಲಿ ಒಂದು ಪ್ಯಾನನ್ನು ಇಟ್ಟಿದ್ದೀನಿ. ಇಲ್ಲಿ ಇನ್ಸ್ಟಂಟಾಗಿ ಯಾವ ರೀತಿ ಬರ್ತಾಯಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ದೋಸೆಯನ್ನು ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನವಣೆ ಕೂಡ ನಾನು ಸೇರಿಸಿದ್ದೀನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನೂ 5 ಥರದ ಮಿಲೆಟ್ಸ್ ಬರುತ್ತಲ್ಲ, ಅದನ್ನು ಬಳಸ್ಕೊಂಡು ನೀವು ದೋಸೆಯನ್ನು ಮಾಡ್ಕೋಬೋದು. ಇಲ್ಲಿ dosa ರೆಡಿ ಆಗ್ತಾಯಿದೆ. ಸ್ವಲ್ಪ ತುಪ್ಪವನ್ನು ಮೇಲಿಂದ ಹಾಕ್ತಾಯಿದ್ದೀನಿ. ತುಪ್ಪವನ್ನು ಹಾಕಿ ಎರಡು ಕಡೆ ಬೇಯಿಸ್ಕೊಂಡ್ರೆ dosa ರೆಡಿ ಆಗುತ್ತೆ. ಈ ಥರ ಬೇಕಾದರೂ ಹಾಕ್ಕೋಬೋದು, ಅಥವಾ ನೀವು masala dosa ಬೇಕು ಅಂದರೆ ಕ್ರಿಸ್ಪಿಯಾಗಿರುವಂಥ masala dosa ಕೂಡ ಹಾಕ್ಕೋಬೋದು. ಎರಡನ್ನೂ ಸಹ ನೀವು ಇದರಲ್ಲಿ ಮಾಡ್ಬೋದು. ಇಲ್ಲಿ ಆಗಿದೆ, ತಿರುಗಿಸಿ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು. ಮಕ್ಕಳಿಗೆ ಟಿಫಿನ್ಗೋಸ್ಕರನೂ ಇದನ್ನು ನೀವು ರೆಡಿ ಮಾಡ್ಕೋಬೋದು. ತುಂಬಾ ಟೇಸ್ಟಿ ಕೂಡ ಅಷ್ಟೇ ಇರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನಾರ್ಮಲ್ dosa ಯಾವ ರೀತಿ ಬರುತ್ತೋ ಅದೇ ರೀತಿಯಾಗಿ ಬರುತ್ತೆ. ಹಾಗೆ ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಇನ್ನೊಂದು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮುಚ್ಚಿ 1-2 ನಿಮಿಷ ಬೇಯಿಸ್ಕೊಂಡು ನಂತರ ತುಪ್ಪ ಅಥವಾ ಎಣ್ಣೆ, ಹಾಗೆ ನಿಮಗೆ ಕ್ರಿಸ್ಪಿ dosa ಬೇಕಂದರೆ dosa ತವ ಇರುತ್ತಲ್ಲ, ಅದರಲ್ಲಿ ಹಾಕ್ಕೊಂಡು ಮೇಲಿಂದ ಬೆಣ್ಣೆ ಅಥವಾ ತುಪ್ಪ ಹಾಕಿದ್ರೆ ಕ್ರಿಸ್ಪಿಯಾಗಿರುವಂಥ dosa ಕೂಡ ರೆಡಿ ಆಗುತ್ತೆ. ಇಲ್ಲೆಲ್ಲ ದೋಸೆಗಳನ್ನ ನಾನು ಇವಾಗ ಇನ್ಸ್ಟೆಂಟಾಗಿ ಯಾವ ರೀತಿ ಮಾಡೋದು ಅಂತ ನಾನಿಲ್ಲಿ ತೋರಿಸಿದ್ದೀನಿ. ಅದೇ ಹೇಳಿದ್ನಲ್ಲ, ರಾತ್ರಿ ಅರ್ಧ ಇನ್ನು ಹಿಟ್ಟು ಇಟ್ಟರು ಫರ್ಮೆಂಟ್ ಆದರೆ ಬೆಳಗ್ಗೆ ಸಹ ನೀವು ಚೆನ್ನಾಗಿರೋ dosa ರೆಡಿ ಮಾಡ್ಕೋಬೋದು. ಇದು ಸಹ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಹಾಗೆ ನಮ್ಮ dosa ರೆಡಿ ಆಯಿತು. ಚಟ್ನಿ, ಸಾಂಬಾರು ಜೊತೆಗೆ ನೀವು ಇದನ್ನು ಸರ್ವ್ ಮಾಡ್ಬೋದು. ಎಷ್ಟು ಸಾಫ್ಟಾಗಿ ಬಂದಿದೆ dosa ನೋಡಿ. ಇಲ್ಲಿ ಚಟ್ನಿಯೊಂದಿಗೆ ನಾನು ಈ ದೋಸೆನ ಸರ್ವ್ ಮಾಡಿದ್ದೀನಿ.
ಎಷ್ಟು ಸಾಫ್ಟಾಗಿ ತುಂಬಾ ರುಚಿಯಾಗಿ ಬಂದಿದೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ತುಂಬ ಬಿಸಿ ಇದೆ. ಹಾಗೆ ಇಲ್ಲಿ ನಾನು ಮುರಿದು ಕೂಡ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಟಿಫಿನ್ ಬಾಕ್ಸಲ್ಲಿ ನೀವು ಹಾಕಿ ಕಳಿಸ್ಬೋದು. ಆರೋಗ್ಯ ಕೂಡ ಇದೆ ಈ ಒಂದು ದೋಸೆಯಲ್ಲಿ, ಹಾಗೂ ಟೇಸ್ಟ್ ಕೂಡ ಇದೆ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಇದನ್ನು ಮಾಡಿಕೊಟ್ರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.